ಕೃಷ್ಣನನ್ನ ಕೂಡಿಸಿ ಅಭಿಷೇಕ ಮಾಡಿದ್ದಂತೆ. ಅಭಿಷೇಕ ಮಾಡಿ ಈ ಸಂದರ್ಭದಲ್ಲಿ ಒಂದು ನಾಮಕರಣ ಮಾಡಿದ್ದಂತೆ ಇಂದ್ರ, ಗೋವಿಂದ ಅಂತ ನಾಮಕರಣ ಮಾಡಿದ್ದಂತೆ. ಗೋವಿಂದ ಎಂಬ ನಾಮಕರಣ, ಕ್ಷೀರದ ಅಭಿಷೇಕ ಮತ್ತು ಇಂದ್ರ ಕೃಷ್ಣನಿಗೆ ಹಾಕಿದ ನಮಸ್ಕಾರ, ಈ ಮೂರನ್ನ ಭಾಗವತ ಹೇಳ್ತದೆ. ಅದನ್ನು ರಾಜರು ತೆಗೆದುಕೊಂಡು ಹೇಳ್ತಾರೆ. ನಾಥಾಪರಾಧ ಕೃದು ಉಪೇತ್ಯ ಸುಲಜ್ಜಿತೋಥೌ, ನಾಚಿಕೊಂಡಂತೆ ಇಂದ್ರ, ಎಂತಹ ಕೆಲಸ ಮಾಡಿಬಿಟ್ಟೆ ನಾನು, ಸ್ವತಃ ನಾರಾಯಣ ಶ್ರೀಕೃಷ್ಣನಾಗಿ ಬಂದಿದ್ದಾನೆ, ಅವನ ಸಾಮರ್ಥ್ಯವನ್ನ ಸರಿಯಾಗಿ ತಿಳಿಯದೆ ಅವನಿಗೆ ನಾನು ಅಪರಾಧ, ಅವನ ವಿಷಯದಲ್ಲಿ ನಾನು ಅಪರಾಧ ಮಾಡಿಬಿಟ್ಟೆ. ದೇವರು ಸರಿ ಮಾಡಿದ, ನನಗೆ ಸಿಗಬೇಕಾದ ಮಾನ ಸನ್ಮಾನಗಳನ್ನ ದೇವರು ಕಳೆದ, ನನಗೆ ಬರಬೇಕಾದ ಯಜ್ಞ ಅನ್ನ ಇವುಗಳೆಲ್ಲ ಯಾಕೆ ಹೋಯಿತು ಅಂದ್ರೆ ನಾನು ದೇವರ ವಿಷಯದಲ್ಲಿ ಅಪರಾಧ ಮಾಡಿದ್ದಕ್ಕಾಗಿ. ಅದಕ್ಕೆ ರಾಜರು ಒಂದೇ ಸಾಲಲ್ಲಿ ಹೇಳುತ್ತಾರೆ, ಇವತ್ತೇನಾದರೂ ನನಗೆ ಲೋಕದಲ್ಲಿ ಅಪಮಾನವಾಗ್ತಾ ಇದೆ ಅಂತ ಆದ್ರೆ ಇದಕ್ಕೆ ಹಿನ್ನೆಲೆ ಬೇರೆ ಏನೂ ಇಲ್ಲ, ನೀನು ದೇವರ ವಿಷಯದಲ್ಲಿ ಏನೋ ತಪ್ಪಾಗಿ ನಡೆದುಕೊಂಡಿದ್ದೀಯಾ.